ನಮಸ್ಕಾರ ರೈತ ಬಾಂಧವರೇ, ಇವತ್ತು ನಾನು ಮಂಡ್ಯ ತಾಲೂಕು ಈಚಗೆರೆ ಗ್ರಾಮದಲ್ಲಿದ್ದೀನಿ. ಇಲ್ಲಿ ನಮ್ಮದೇ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇರುವಂಥ ಭವ್ಯ ಮೇಡಮ್ ಅವರಿದ್ದಾರೆ. ಅದೇ ರೀತಿ ಗಿರೀಶ್ ಸರ್ ಕೂಡ ಇದ್ದಾರೆ. ಇವರು ಇಬ್ಬರು ನಮ್ಮ ಕೋ ಪಾರ್ಟ್ನರ್ಸು. ನಮಸ್ಕಾರ ಭವ್ಯ ಮೇಡಮ್, ನಮಸ್ಕಾರ ಗಿರೀಶ್ ಸರ್. ಈ ಒಂದು ಇದರಲ್ಲಿ ಆ್ಯಕ್ಚುಲಿ ಇವರು ರಾಗಿಯನ್ನು ಬೆಳೆದಿದ್ದಾರೆ. ಭವ್ಯ ಮೇಡಮ್ ಅವರ ಗದ್ದೆಯಲ್ಲೇ ರಾಗಿಯನ್ನು ಬೆಳೆದಿರೋದು. ಅದೇ ರೀತಿ ತೆಂಗಿನ ಒಂದು ಗಿಡ ಕೂಡ ಇದರಲ್ಲಿ ಇದೆ. ಈ ತೆಂಗಿನ ಗಿಡಗಳ ಗರಿಗಳನ್ನು ನಾನು ಮತ್ತೆ ಈ ಗ್ರೋತನ್ನು ಮತ್ತೆ ತಿಳಿಸ್ತೀನಿ. ಇವಾಗ ಭವ್ಯ ಮೇಡಮ್ ಅವ್ರ ಹತ್ರ ಮಾತಾಡ್ತೀನಿ. ಮೇಡಮ್, ರಾಗಿ ಬೆಳೆ ಮತ್ತು ತೆಂಗು ಇದಕ್ಕೆ ಎರಡಕ್ಕೂ ನಮ್ಮ ಸಾವಯವ ಗೊಬ್ಬರವನ್ನು ಉಪಯೋಗಿಸಿದ್ದೀರಾ. ಕಳೆದ 1-1.25 ವರ್ಷದಿಂದ ನೀವು ಒಂದು ಈ ಸಂಸ್ಥೆಯಲ್ಲಿ ಇದ್ದೀರಾ. ನಿಮಗೆ ಈ ರಾಗಿ ಬೆಳೆಯಲ್ಲಿ, ಭತ್ತ ಬೆಳೆದಲ್ಲೇ ಆಲ್ರೆಡಿ ನೀವು ರಿಸಲ್ಟನ್ನು ತೆಗೆದಿದ್ದೀರಾ.
ಭತ್ತ ಬೆಳೆದ ಚೆನ್ನಾಗಿ ಬರ್ತಾ ಐತೆ.
ಇನ್ನೊಂದು ವಿಡಿಯೋನ ನಾನು ಮಾಡ್ತೀನಿ. ಈ ವಿಡಿಯೋ ಅಲ್ಲ, ಇನ್ನೊಂದು ವಿಡಿಯೋನ ಅವರ ಪತಿಯವರ ಮುಖಾಂತರ ಇನ್ನೊಂದು ವಿಡಿಯೋನ ಮಾಡಿ ಅವರಲ್ಲೇ ಕೇಳೋಣ ಭತ್ತ ಯಾವ ರೀತಿ ಬಂದಿದೆ ಅಂತ ಹೇಳಿ. ಈ ರಾಗಿ ಬೆಳೆಯಲ್ಲಿ ಯಾವ ರೀತಿ ರಿಸಲ್ಟ್ ಬಂದಿದೆ ಮೇಡಮ್, ಯಾವ ರೀತಿ ಅನಿಸ್ತಾ ಇದೆ? ಅಂದರೆ ರಿಸಲ್ಟ್ ಅಂದರೆ ಈ ಬೆಳೆ ಯಾವ ರೀತಿ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ಹೇಳ್ತೇನೆ.
ಸರ್, ಚೆನ್ನಾಗಿ ಬಂದೈತೆ ಸರ್. ಗೊನೆನೂ ಚೆನ್ನಾಗಿ ದಪ್ಪ ಕಟ್ಟಿ ಚೆನ್ನಾಗಿ ಇಳುವರಿ ಬಂದೈತೆ ಸರ್.
ಹ್ಞೂ
ಮತ್ತೆ ಇನ್ನೊಂದು ಟ್ರಿಪ್ ಕೊಟ್ಟಿದ್ರೆ ಇನ್ನೂ ಚೆನ್ನಾಗಿ ಬರೋದು.
ಹ್ಞೂ
ಸಣ್ಣ ಸಣ್ಣದ ಇದೆಲ್ಲ ಇನ್ನೂ ಒಂದು ಸ್ವಲ್ಪ ಗ್ಲೋ ಚೆನ್ನಾಗಿದಾಗೋದು.
ಹ್ಞೂ
ನಾವು ಕಾರಣಾಂತರದಿಂದ ಒಂದ್ಸಲ ಕೊಟ್ಟದ್ದು.
ಹ್ಞೂ
ಮತ್ತೆ ರಾಸಾಯನಿಕ ಸ್ವಲ್ಪ 40% ಕಡಿಮೆ ಮಾಡಿ ಇದನ್ನ ಸಾವಯವ ಗೊಬ್ಬರನ ಹಾಕ್ಸಿರುವಂಥದ್ದು.
ಹ್ಞೂ
ಒಳ್ಳೆ ರಿಸಲ್ಟ್ ಐತೆ ಸರ್. ಮತ್ತೆ ಚೆನ್ನಾಗಿ ಕಪ್ಪು ಜೇನಾಗಿ ಕಾಣಿಸ್ತೈತೆ.
ಹ್ಞೂ ಹ್ಞೂ
ಮತ್ತೆ ತೆಂಗಿನ ಸಸಿಗಳು ಚೆನ್ನಾಗಿ ಇದಾಗೈತೆ. ತುಂಬ ಖುಷಿಯಾಗುವಂಥ ವಿಚಾರಗಳು ಸರ್. ಜನರೇ, ನಾನು ಇದನ್ನು ಹೇಳ್ತಾ ಇದ್ದೀನಿ, ಇದನ್ನ ನಮ್ಮ ಗದ್ದೆ ನೋಡಿ ಬೇರೆ ಇದನ್ನ ಹಾಕೊಳ್ಳಿ, ಗೊಬ್ಬರನ ಚೆನ್ನಾಗೈತೆ ಸಾವಯವ ಗೊಬ್ಬರ, ನೀವು ಯೂಸ್ ಮಾಡಿ ಅಂತ ನಾನು ಎಲ್ಲರಿಗೂ ಹೇಳ್ತಾ ಇದ್ದೀನಿ ಸರ್. ನಮ್ಮೂರಲ್ಲಿ ಇದನ್ನ ಫುಲ್ ಎಲ್ಲ ಕಂಪ್ಲೀಟ್ ಮಾಡಬೇಕು ಅನ್ನೋದು ನನ್ನ ಉದ್ದೇಶ ಸರ್. Thank you.
ಸಾವಯವ ಪದ್ಧತಿಯಲ್ಲೇ ಬೆಳಿಬೇಕು ಅಂತ ಒಂದು ಆಸೆಯನ್ನು ಪಡ್ತಾ ಇದ್ದಾರೆ.
ಸಾವಯವ ಪದ್ಧತಿಯಲ್ಲಿ
ಅದೇ ರೀತಿ ಜನಗಳಿಗೆ ಎಲ್ಲರಿಗೂ ಕೂಡ ಸಾವಯವ ಪದ್ಧತಿಯಲ್ಲಿ ಬೆಳೆದು ಒಂದು ಆರೋಗ್ಯವನ್ನು ಕಾಪಾಡಬೇಕು ಅಂತ.
ಆರೋಗ್ಯವನ್ನು ಕಾಪಾಡ್ಕೋಬೇಕು. ಇವತ್ತಿನ ಆರೋಗ್ಯ ಹದಗೆಡ್ತಾ ಇರೋದ್ರಿಂದ ಒಳ್ಳೆ ಆರೋಗ್ಯ ಬರಲಿ ಜನರಿಗೆ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ ಸರ್.
ಧನ್ಯವಾದಗಳು ಮೇಡಮ್. ಅದೇ ರೀತಿ ನನ್ನ ಜೊತೆ ಇನ್ನೊಬ್ಬ ನಮ್ಮ ಕೋ ಪಾರ್ಟ್ನರ್ ಗಿರೀಶ್ ಸರ್ ಇದ್ದಾರೆ. ಅವರನ್ನು ಕೂಡ ಮಾತಾಡ್ಸೋಣ. ಕಳೆದ 3-3.5 ವರ್ಷದಿಂದ ಈ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಹಲವಾರು ರೈತರುಗಳಿಗೆ ಈ ಒಂದು ಸಾವಯವ ಗೊಬ್ಬರವನ್ನು ಕೊಡ್ತಾ ಬರ್ತಾ ಇದ್ದಾರೆ. ಈ ಮಂಡ್ಯ ತಾಲೂಕಿನಲ್ಲಿ, ಮಂಡ್ಯ ತಾಲೂಕಲ್ಲಿ ಈಚಗೆರೆಯಲ್ಲಿ ಭವ್ಯ ಮೇಡಮ್ ಅವರ ಸೀನಿಯರ್ ಆಗಿರುವಂಥದ್ದು. ಇವರು ಕೂಡ ಈ ಒಂದು ಮಂಡ್ಯ ತಾಲೂಕಲ್ಲಿ ಭವ್ಯ ಮೇಡಮ್ ಅವರು ಈ ರೀತಿ ಬೆಳೆಯನ್ನು ಬೆಳೀಲಿಕ್ಕೆ ಕಾರಣಕರ್ತರವರದವರು. ಇವಾಗ ಗಿರೀಶ್ ಸರನ್ನು ಮಾತಾಡ್ಸೋಣ. ಗಿರೀಶ್ ಸರ್ ನಮಸ್ತೆ. ಸರ್, ಯಾವ ರೀತಿ ಅನಿಸ್ತಾ ಇದೆ ಸರ್? ಹಲವಾರು ಕಡೆಯಲ್ಲಿ ನಾವು ಇವಾಗ ವಿಡಿಯೋ ಎಲ್ಲ ನನ್ನ ಮುಖಾಂತರ ನೀವು ಮಾಡಿಸಿದ್ದೀರಾ.
ಇವಾಗ ಯಾವ ರೀತಿ ಅನಿಸ್ತಾ ಇದೆ ಸರ್? ಭವ್ಯ ಮೇಡಮ್ ಸ್ಪೆಷಲಿ ಅವರ ತೋಟಕ್ಕೆ ಉಪಯೋಗಿಸಿ, ಅವರ ಗದ್ದೆಗೆ ಉಪಯೋಗಿಸಿ 2-3 ರಿಸಲ್ಟನ್ನು ತೆಗೆದಿದ್ದಾರೆ. ನಿಮಗೆ ಯಾವ ರೀತಿ ಅನಿಸ್ತಾ ಇದೆ ಸರ್ ಇದು?
ಸರ್, ತುಂಬ ಖುಷಿಯಾಗುತ್ತೆ ಸರ್. ಮೊದಲನೇದಾಗಿ ನಿಮಗೂ ಕೂಡ ಧನ್ಯವಾದಗಳು ಗಣೇಶ್ ಸರಿಗೆ. ಯಾಕಂತ ಹೇಳಿದ್ರೆ ತುಂಬ ವಿಡಿಯೋಗಳನ್ನು ಭವ್ಯ ಮೇಡಮ್ನ ಮೂಲಕ ನಮಗೆ ಯೂಟ್ಯೂಬಿಗೆ ಬರ್ತಾ ಇದೆ. ಅದು ತುಂಬ ಖುಷಿಯಾಗುವಂಥದ್ದು. ಯಾಕಂದರೆ ನಮ್ಮ ಒಂದು ಈ ಒಂದು ಸಾವಯವ ಗೊಬ್ಬರ ಏನು ನಾವು ಸ್ಟಾರ್ಟಿಂಗಲ್ಲಿ ಏನು ನೋಡ್ತಾ ಇದ್ವಿ, ಇದನ್ನು ನಾವು ರಿಸಲ್ಟ್ನ ಮೂಲಕ ಈಗ ಈ ಈ ಈ ರೂಪದಲ್ಲಿ ನಮಗೆ ನೋಡಲಿಕ್ಕೆ ನಮಗೆ ತುಂಬ ಖುಷಿಯಾಗತ್ತೆ. ಈ ಒಂದು ಸಾವಯವ ಅನ್ನುವಂಥದ್ದು ಮೊದಲನೇದಾಗಿ ರೈತರಿಗೆ, ರೈತರ ಯಾವುದು ಏನು ಕೃಷಿಯನ್ನು ಮಾಡ್ತಾ ಇದ್ರ ಅವರಿಗೆ ಆ ಒಂದು ಸಾವಯವ ಅನ್ನುವಂಥದ್ದು ಪದಾರ್ಥ ಸಿಗ್ತಾ ಇರಲಿಲ್ಲ. ಬಟ್ ಈಗ ಸಾವಯವದ ಮೂಲಕ ಕೂಡ ನಾವು ಕೃಷಿಯನ್ನು ಮಾಡ್ಬೋದು ಅಂತ ನಾವು ತೋರಿಸಿಕೊಟ್ಟಿದ್ದೇವೆ. ಅದೇ ಥರ ಅದಕ್ಕೆ ಕಾರಣಕರ್ತರು ಭವ್ಯ ಮೇಡಮ್ ಕಡೆಯಿಂದ ಒಂದು ಒಳ್ಳೆಯ ಸಾಥ್ ಸಿಕ್ಕಿದೆ. ಅದು ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಒಳ್ಳೆಯ ಒಂದು ತುಂಬ ಜನ ರೈತರಿಗೆ ಸಹಾಯ ಆಗಲಿ ಅಂತ ಹೇಳಿ ಈ ಮೂಲಕ ನಾನು ಹೇಳಲಿಕ್ಕೆ ಬಯಸ್ತೇನೆ ಸರ್. Thank you.
ಧನ್ಯವಾದಗಳು ಸರ್. ಅದೇ ರೀತಿ ರೈತ ಬಾಂಧವರೇ ನೋಡ್ಬೋದು ಇದು ಯಾವ ರೀತಿ ಗ್ರೋತ್ ಬಂದಿದೆ ಅಂತ ಹೇಳಿ. ತುಂಬಾ ದಪ್ಪ ಬಂದಿರೋದು. ಭವ್ಯ ಮೇಡಮ್ ಕೂಡ ಹೇಳ್ತಾ ಇದ್ರು ಯಾವ ರೀತಿ ದಪ್ಪ ಬಂದಿದೆ ಅಂತ ಹೇಳಿ. ತುಂಬಾ ಗ್ರೋತ್ ಚೆನ್ನಾಗಿ ಬಂದಿರುವಂಥದ್ದು. ಮಳೆಯ ಕಾರಣಾಂತರದಿಂದ ಕೆಲವು ಸ್ವಲ್ಪ ಈ ಜಲ್ಲು ಹಿಡಿದಿರೋದು ಬಂದಿದೆ. ಈ ಸೈಡಲ್ಲಿ ಸೈಕ್ಲೋನ್ ಎಫೆಕ್ಟು ಕೂಡ ಇತ್ತು. ಅದು ಬಿಟ್ಟರೆ ಇನ್ನೊಂದೇನಂತ ಹೇಳಿದರೆ ಈ ಒಂದು ತೆಂಗಿನ ಗಿಡದ ಸುಳಿಯನ್ನು ನೋಡ್ಬೋದು ನೀವು ಯಾವ ರೀತಿ ಇದೆ ಅಂತ. ಹಳೆ ಸುಳಿಗಳು ಇದು. ಆ್ಯಕ್ಚುಲಿ ಭವ್ಯ ಮೇಡಮ್ ಹೇಳುವ ಮುಖಾಂತರ ಪ್ರಕಾರ ಆ್ಯಕ್ಚುಲಿ ಸುಳಿಯೇ ಬರ್ತಾ ಇರಲಿಲ್ಲ, ಫುಲ್ ಹೋಗಿತ್ತು ಅಂತ ಹೇಳಿ. ನೀವು ನೋಡ್ಬೋದು ಇದು ಸಾಯೋಕ್ಕಾಗಿರುವ ಗಿಡನ. ಇವಾಗ ತೆಂಗು ಯಾವ ರೀತಿ ಬಂದಿದೆ ಅಂತ ಹೇಳಿದರೆ ಹೊಸ ಸುಳಿ ಬಂದಿರುವಂಥದ್ದು ತುಂಬ ಅದ್ಭುತವಾಗಿ ಚಿಗುರು ಕಟ್ಕೊಂಡಿದೆ. ತುಂಬ ಚೆನ್ನಾಗಿ ಬಂದಿರೋದು. ಆ್ಯಕ್ಚುಲಿ ಈ ಭಾಗದಲ್ಲಿ ಇನ್ನೊಂದು ವ್ಯವಸ್ಥೆಯನ್ನು ಕಡಿಮೆ ಮಾಡಬೇಕಾಗುತ್ತೆ. ನಾನು ಸ್ಪೆಷಲಿ ಆಗಿ ಎಲ್ಲ ರೈತರಿಗೆ ಹೇಳೋದೇನಂತ ಹೇಳಿದರೆ, ಯಾವ ತೆಂಗು ಮತ್ತು ಅಡಿಕೆಯ ಮಧ್ಯಭಾಗದಲ್ಲಿ ಉಳುಮೆ ಮಾಡೋದನ್ನು ಕಡಿಮೆ ಮಾಡಿ ಅಂತ ಹೇಳಿ. ಅದಕ್ಕೆ ಮಿನಿಮಮ್ 5 ರಿಂದ 6 ಫೀಟು ನೀವು ಸುತ್ತಗಳದಲ್ಲಿ ಉಳುಮೆ ಮಾಡೋದನ್ನು ನಿಲ್ಲಿಸಿದರೆ 100% ತೆಂಗು ತುಂಬ ಚೆನ್ನಾಗಿ ಬೆಳೆಯುತ್ತೆ ಅಂತ ಹೇಳಿ ಇವಾಗ ಎಲ್ಲ ಕಡೆಯೂ ಸಂದೇಶವನ್ನು ಕೊಡ್ತಾ ಇದ್ದೀನಿ ನಾನು. ತುಮಕೂರಾಗಲಿ ಬೇರೆ ಬೇರೆ ಕಡೆಯಲ್ಲಿ ಉಳುಮೆ ಮಾಡೋದನ್ನು ನಿಲ್ಲಿಸಿ ಅಂತ. ಮತ್ತು ಅದು ಯಾಕೆ ನಿಲ್ಲಿಸಬೇಕು ಅಂತ ಹೇಳಿ ನಿಮಗೆ ಇನ್ನೊಂದು ಸಂಕ್ಷಿಪ್ತವಾದ ವಿವರಗಳನ್ನು ನಿಮ್ಮ ತೋಟಕ್ಕೆ ನಾನು ವಿಸಿಟ್ ಮಾಡಿ ಹೇಳ್ತೀನಿ, ಏನಕ್ಕೆ ಉಳುಮೆ ಮಾಡೋದನ್ನು ಅದರ ಹತ್ತಿರದಲ್ಲಿ ನಿಲ್ಲಿಸಬೇಕು ಅಂತ ಹೇಳಿ. ನೀವು ನೋಡ್ಬೋದು ಈ ತೆಂಗು ಕೂಡ ಎಷ್ಟು ಚೆನ್ನಾಗಿ ಗರಿ ಹೊಡೆದಿದೆ ಅಂತ, ಹೊಸ ಗರಿ ಹೊಡೆದಿರುವಂಥದ್ದು. ಹಳೇದು ನೋಡ್ಬೋದು ನೀವು, ಎಲ್ಲ ಕಂಪ್ಲೀಟಾಗಿ ಹೋಗಿರುವಂಥದ್ದು. ಇವರಿಗೆ ಸ್ಪೆಷಲಿಯಾಗಿ ಇಲ್ಲಿ ಇನ್ನೊಂದು ಸಮಸ್ಯೆ ಇತ್ತು, ಹಂದಿಗಳ ಕಾಟ ಇದ್ದರಿಂದ, ಮುಳ್ಳಹಂದಿಗಳ ಕಾಟ ಇದ್ದರಿಂದ ಇವರು ತೆಂಗನ್ನು ಫಸ್ಟ್ ಬಕೆಟ್ಗಳಲ್ಲಿ ಇಟ್ಟು ಅದರ ಸುತ್ತ ಡಬ್ಬಿ ಈ ಥರ ಮಾಡಿಬಿಟ್ಟು ಅದರಲ್ಲಿ ನೆಟ್ಟು ಬೆಳೆಸುವಂಥ ವ್ಯವಸ್ಥೆಯನ್ನು ಮಾಡ್ತಾರೆ. ಅದಾದಮೇಲೆ ಅದು ಬೆಳೀತಾ ಬಂದಂಗೆ ಅದನ್ನು ತೆಗಿತಾರೆ. ಇವಾಗ ಹೊಸ ಗರಿ ಬಂದಿರೋದು ತುಂಬ ಚೆನ್ನಾಗಿ ವೃದ್ಧಿಯಾಗಿದೆ. ಈ ಭಾಗದಲ್ಲಿ ಯಾವುದೇ ಅಲ್ಪಾವಧಿ ಬೆಳೆ ಆಗಲಿ ಅಥವಾ ದೀರ್ಘಾವಧಿ ಬೆಳೆ ಆಗಲಿ, ಇದಕ್ಕೆಲ್ಲದಕ್ಕೂ ನೀವು ಏನಾದರೂ ಸಾವಯವ ಪದ್ಧತಿಯಲ್ಲಿ ನೀವು ಬೆಳಿಬೇಕು ಮತ್ತು ಗ್ರೋತನ್ನು ತುಂಬ ಚೆನ್ನಾಗಿ ಕಾಣಿಸ್ಬೇಕು ಅಂತ ಹೇಳಿದರೆ ಸ್ಕ್ರೀನಲ್ಲಿ ಬರುವಂಥ ನಂಬರನ್ನು ಕರೆ ಮಾಡ್ಬೋದು. ಧನ್ಯವಾದಗಳು ರೈತ ಬಾಂಧವರೇ.